ವಿಧಾನಸಭಾ ಕ್ಷೇತ್ರದಲ್ಲಿ ತುರ್ವಿಹಾಳ ಪಟ್ಟಣ ಪಂಚಾಯಿತಿ ಉಪಚುನಾವಣೆ ಸ್ವಂತ ಹುಟ್ಟೂರಿನಲ್ಲಿ ಶಾಸಕರಾದ ಬಸನಗೌಡ ತುರ್ವಿಹಾಳ್ ಹಾಗೂ ಮಾಜಿ ಶಾಸಕರಾದ ಪ್ರತಾಪ್ ಗೌಡ ಪಾಟೀಲ್ ಅವರ ಪ್ರತಿಷ್ಠಿತ ಚುನಾವಣೆಯಾಗಿತ್ತು. ವಿಧಾನಸಭಾ ಕ್ಷೇತ್ರದ ಶಾಸಕರ ಸ್ವಂತ ತವರೂರು ತುರ್ವಿಹಾಳ ಪಟ್ಟಣ ಪಂಚಾಯಿತಿಯ ಉಪಚುನಾವಣೆ ನಾಲ್ಕನೇ ವಾರ್ಡ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಭರ್ಜರಿ ಗೆಲುವು ಸಾಧಿಸುವ ಮೂಲಕ ಕಾಂಗ್ರೆಸ್ಗೆ, ಪಕ್ಷಕ್ಕೆ ಮತ್ತು ಸ್ಥಳೀಯ ಸ್ವಂತ ಊರಿನಲ್ಲಿ ಶಾಸಕರಾದ ಬಸನಗೌಡ ತುರ್ವಿಹಾಳ್ ಅವರಿಗೆ ಭಾರೀ ಮುಖಭಂಗ ಆಗಿದೆ. ತುರ್ವಿಹಾಳ ಪಟ್ಟಣದಲ್ಲಿ ನಾಲ್ಕನೇ ವಾರ್ಡ್ನಲ್ಲಿ ಒಟ್ಟು ಒಂಬೈನೂರ ಹನ್ನೆರಡು ಮತದಾರರು ಇದ್ದು, ಇದರಲ್ಲಿ ಏಳ್ನೂರ ಮೂವತ್ತೈದು ಮತದಾನ ಆಗಿದ್ದು, ಬಿಜೆಪಿ ಅಭ್ಯರ್ಥಿ ಮುನಿಯಪ್ಪ ಬೆಳ್ಳಿನವರು ಮುನ್ನೂರ ಎಪ್ಪತ್ತಾರು ಮತ ಪಡೆಯುವ ಮೂಲಕ ಭರ್ಜರಿ ಗೆಲುವನ್ನ ಸಾಧಿಸಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಮುನ್ನೂರ ಐವತ್ನಾಲ್ಕು ಮತಗಳನ್ನು ಪಡೆಯುವ ಮೂಲಕ ಸೋಲನ್ನ ಅನುಭವಿಸಿದ್ದಾರೆ. ಈ ಮೂಲಕ ಸ್ಥಳೀಯರು ಶಾಸಕರಿಗೆ ಭಾರಿ ಮುಖಭಂಗ ಆಗಿದೆ ಮತ್ತು ಮತದಾರರು ಸ್ಥಳೀಯವಾಗಿ ಹಣಬಲ ಹಾಗೂ ಅಧಿಕಾರದ ಬಲ ಯಾವುದನ್ನು ಲೆಕ್ಕಿಸದೆ ಮತದಾರರು ಬಿಜೆಪಿಗೆ ಭಾರಿ ಬಹುಮತದಿಂದ ಗೆಲ್ಲಿಸುವ ಮೂಲಕ ಎರಡ್ ಸಾವಿರದ ಇಪ್ಪತ್ತೆಂಟು ವಿಧಾನಸಭಾ ಸಾರ್ವತ್ರಿಕ ಚುನಾವಣೆಗೆ ಮುನ್ನಡಿ ಬರೆದಿದೆ. ಇದರಿಂದ ಮಸ್ಕಿಯಲ್ಲಿ ಸಂಚಲನ ಮೂಡಿದೆ. ಮುಂದೆ ಬಿಜೆಪಿ ಗೆಲುವು ನಿಶ್ಚಿತ ಎಂದು ಮತದಾರರು ಭವಿಷ್ಯವನ್ನ ನುಡಿತಾ ಇದ್ದಾರೆ. ಬ್ಯೂರೋ ರಿಪೋರ್ಟ್ ಗಾರಲ್ದಿನಿ Veeranagouda, N K S T V four, Raichur.